ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹೀಗಾಗುತ್ತೆ ಅಂತ ನಾವಾಗಲಿ ಭಾರ್ಗವಿ ಆಗಲಿ ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಸಿದ್ದವ್ವ, ನಾನು ಕಳ್ಕೊಂಡಿರೋ ಮಗುನ ನಿನ್ನ ಮಗಳ ಮುಖದಲ್ಲಿ ನೋಡ್ತಿದ್ದೆ. ಮಗು ಮನೆಗೆ ಬಂದಾಗಿಂದ ನಮ್ಮ ಮನೆಯಲ್ಲಿ ಎಷ್ಟು ಕಳೆ ಕಟ್ಕೊಂಡಿತ್ತು, ಆದರೆ ಈಗ ಅಂತಾರೆ ಕಲ್ಪನಾ. ಸಿದ್ದವ್ವ, ತಾಯಿಯಾಗಿ ನಿನ್ನ ನೋವು ನನಗೆ ಅರ್ಥ ಆಗುತ್ತೆ. ಸಂಧ್ಯಾ ನಿನಗೆ ಹೇಗೆ ಮಗಳು, ನನಗೂ ಹಾಗೆ ಮಗಳು. ಅವಳು ನಮ್ಮ ಮನೇಲಿ ಚಿಕ್ಕ ಮಗಳು ಅಂದ್ಕೊಂಡಿದ್ವಿ, ಅಷ್ಟು ಹಚ್ಕೊಂಡಿದ್ವಿ, ಈಗ ನಿಮ್ಮಷ್ಟೇ ದುಃಖ ಪಡ್ತಿದ್ದೀವಿ ಅಂತಾರೆ ಪೂರ್ಣಿಮಾ. ನಿಮ್ಮ ಮಗಳು ನಿಮ್ಮ ಕಣ್ಮುಂದೆ ಅದಾರಿ, ನೋಡಿ ಖುಷಿ ಪಡ್ರಿ. ನಾನು ಹತ್ರು ಕರೆದ್ರು ಬಡ್ಕೊಂಡ್ರು ನನ್ನ ಮಗಳು ವಾಪಸ್ ಬರೋಕ್ಕಿಲ್ರಿ, ನಾನೇನು ಮಾಡಬೇಕು ಹೇಳ್ರಿ ಅವರ, ನಿಮಗೆ ಕೈ ಮುಗಿತೀನಿ, ಇನ್ನೊಮ್ಮೆ ಯಾವ ಹೆಣ್ಣಿಗೂ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಬಂದು ಹಿಂಗೆ ಮಾಡಬೇಡಿರಿ ಅಂತ ನಿಮ್ಮ ಮಗಳಿಗೆ ತಿಳುವಳಿಕೆ ಹೇಳಿ ಸ್ವಲ್ಪ ಅಂತಾರೆ ಸಿದ್ದವ್ವ. ನೋಡಿದ್ಯಮ್ಮ ಭಾರ್ಗವಿ, ಸಿದ್ದವ್ವ ಪಡ್ತಾ ಇರೋ ಸಂಕಟ ನೋಡ್ತಾ ಇದೆಯಾ? ಎಷ್ಟು ಸಲ ನಿನಗೆ ಹೇಳಿದ್ದೀನಿ ಈ ಕೇಸ್ ಬೇಡ ಬಿಟ್ಬಿಡೋಣ ಅಂತ. ನಮ್ಮಂಥ ಬಡವರಿಗಲ್ಲ ಕಣೆ ಇದೆಲ್ಲ, ನಮಗೆ ನ್ಯಾಯ ಸಿಗಲ್ಲ ಈ ಸಮಾಜದಲ್ಲಿ, ಸಿಗುತ್ತೆ ಅಂತ ಅಂದ್ಕೊಂಡ್ರೆ ಅದು ನಮ್ಮ ತಪ್ಪು ಅಷ್ಟೇ. ಅದು ಇವತ್ತಿನಿಂದ ಅಲ್ಲ, ಯಾವತ್ತಿಂದಲೂ ಅಷ್ಟೇ. ಅವತ್ತು ನಿಮ್ಮ ಅಪ್ಪಂಗೂ ಹೀಗೆ ಹತ್ಕೊಂಡು ಸೋತ್ಕೊಂಡು ಬಂದರು, ಇವತ್ತು ನೀನು ಸೋತು ಹೋದೆ ಭಾರ್ಗವಿ. ತಾಯಿಯಾಗಿ ನನ್ನ ಮಗಳನ್ನು ವಾಪಸ್ ಕೊಡು ಅಂತ ಕೇಳ್ತಿದ್ದಾರೆ, ಅವರು ವಾಪಸ್ ಕೊಡೋಕ್ಕಾಗತ್ತಾ? ನೀನು ಕೊಡಿಸ್ತೀಯಾ ಅಂತ ಪೂರ್ಣಿಮಾ ಅಳ್ತಾರೆ. ಅಮ್ಮ, ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ ಅವ್ವ ಅಂತ ಭಾರ್ಗವಿ ಜೋರಾಗಿ ಅಳ್ತಾಳೆ. ಏನಂದೆ ಅವ್ವ, ಕ್ಷಮಿಸ್ಬೇಕಾ? ನನ್ನ ಮಗಳನ್ನು ಜೀವಂತವಾಗಿ ನನ್ನ ಜೋಡಿ ವಾಪಸ್ ಕಳಿಸು, ಕ್ಷಮಿಸ್ಬಿಡ್ತೀನಿ ಸರ್, ನಾನು ನನ್ನ ಮಗಳನ್ನು ಕರ್ಕೊಂಡು ಹೋಗ್ತೀನಿ ಅಂತ ಗಾಡಿ ಹತ್ತಿ ಕೂತ್ಕೋತಾರೆ ಸಿದ್ದವ್ವ. ಈಚೆ ಶಕುಂತಲ ಮಾತಾಡೋ, ನಿನ್ನ ಪಾಲಿಗೆ ಇದೊಂದು ಕೇಸು, ಆದರೆ ಆ ಹುಡುಗಿ ಪಾಲಿಗೆ ಇದೊಂದು ಜೀವನನೇ ಆಗಿತ್ತಲ್ಲೋ. ಗೇಮ್ ಗೆಲ್ಲೋದಕ್ಕೆ ಪಾಪದ ಹುಡುಗಿನ ಸಾಯಿಸ್ಬಿಟ್ಟಲ್ಲೋ. ಸರಿ, ನೀನು ಆ ಸಂಧ್ಯೆನ ವಾಪಸ್ ಕರ್ಕೊಂಡು ಬಾ, ಆಗ ನೀನೊಬ್ಬ ದೊಡ್ಡ ಲಾಯರ್ ಅಂತ ನಾನು ಒಪ್ಕೋತೀನಿ ಅಂತಾರೆ. ನಾನು ಸಂಧ್ಯೆನ ಸಾಯಿಸಲಿಲ್ಲ, ಅವಳಿಗೆ ತೊಂದರೆ ಕೊಡೋ ಉದ್ದೇಶ ಮೊದಲಿಂದೂ ನನಗೆ ಇರಲಿಲ್ಲ. ನಮ್ಮನೇಲಿ ಕೆಲಸ ಮಾಡ್ತಿದ್ಯಾ, ಕೇಸ್ ವಾಪಸ್ ತಗೋ ಅಂತ ಹೇಳಿದೆ, ಅಥವಾ ಶಕ್ತಿ ಹೇಳಿದ ಹಾಗೆ ವಿಕ್ಕಿನ ಮದುವೆ ಮಾಡ್ಕೊ ಅಂತ ಹೇಳಿದೆ. ಆದರೆ ಅವಳು ಯಾವ ಮಾತನ್ನು ಕೇಳಲಿಲ್ಲ. ನಾನು ಕೇವಲ ಕೇಸ್ ಗೆಲ್ಲಬೇಕು ಅಂತ ಹೀಗೆ ಹೇಳ್ತೀನಿ ಅಂದ್ಕೊಂಡ್ರಾ? ಶಕ್ತಿ ಹೀಗೆ ಮಾಡ್ಬೋದು ಅಂತ ನನಗೆ ಮೊದಲಿಂದನೂ ಅನುಮಾನ ಇತ್ತು ಅಂತಾರೆ ಜೆಪಿ. ಅಂದರೆ ಇದನ್ನು ಮಾಡಿಸಿದ್ದು ಶಕ್ತಿ ಪ್ರಸಾದ ಅಂತಾರೆ ಜಯಂತ್. ಗೊತ್ತಿಲ್ಲ, ಆದರೆ ಶಕ್ತಿ ಮಾಡಿಸಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಈಗಂತ ಅಲ್ಲ, ಈ ಹಿಂದೆನೂ ಶಕ್ತಿಗೆ ಅಡ್ಡ ಬಂದವರನ್ನು ಅವನು ಯಾವತ್ತೂ ಸುಮ್ಮನೆ ಬಿಟ್ಟಿಲ್ಲ. ಸಂಧ್ಯಾ ಸುಮ್ಮನೆ ಅವನು ಕೆಣಕಿ ಬಲಿಯಾಗಿ ಹೋದ್ಲು. ನೀವೆಲ್ಲ ಬರೀ ಸಂಧ್ಯಾ ಸಾವಿನ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ನನಗೆ ನನ್ನ ಮಗ ಅರ್ಜುನ್ ಜೀವ ಕಾಣಿಸ್ತಿದೆ. ವಂದನಾ ಅರ್ಜುನ್ನ ತುಂಬ ಪ್ರೀತಿಸ್ತಿದ್ದಾಳೆ. ಶಕ್ತಿ ವಂದನಾಗೆ ಇದುವರೆಗೆ ಇಲ್ಲ ಅಂದಿಲ್ಲ. ಈಗ ಅರ್ಜುನ್ ವಂದನನ ಮದುವೆ ಆಗ್ತಾಳೆ ಅಂತ ನಂಬಿಸಿ ಆಗಲಿಲ್ಲ ಅಂದರೆ ಅರ್ಜುನ್ನ ಸುಮ್ಮನೆ ಬಿಡ್ತಾನ? ವಂದನಾ ಅರ್ಜುನ್ ಬೇಕೇ ಬೇಕು ಅಂತ ಹಠ ಹಿಡ್ದಿದ್ದಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಶಕ್ತಿ ಸುಮ್ಮನೆ ಇದ್ದಾನೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಅರ್ಜುನ್ ಕತೆ ಅಂತಾರೆ ಜೆಪಿ. ಎಲ್ಲ ಯುಗದಲ್ಲೂ ಕೆಟ್ಟವರು ಅನ್ನೋರು ಇರ್ತಾರೆ ಜೆಪಿ. ಹಾಗಂತ ನಾವು ಅವರಿಗೆ ಹೆದರ್ಕೊಂಡು ಅವ್ರ ಪಕ್ಷನೇ ಸೇರೋಕ್ಕಾಗಲ್ಲ. ಅರ್ಜುನ್ ಜೀವನನ ಹೇಗೆ ರೂಪಿಸ್ಕೋಬೇಕು ಅದನ್ನು ಒಬ್ಬ ಕೊಳಕು ರಾಜಕಾರಣಿ ನಿರ್ಧಾರ ಮಾಡೋಕ್ಕಾಗಲ್ಲ. ನನ್ನ ಮೊಮ್ಮಗನಿಗೆ ಅವನ ಜೀವನ ರೂಪಿಸಿಕೊಳ್ಳುವಷ್ಟು, ಎಲ್ಲರ ಜೊತೆ ಬದುಕುವಷ್ಟು ಬುದ್ಧಿ ಇದೆ ಕಣೋ ಅಂತಾರೆ ಶಕುಂತಲಾ. ಅಣ್ಣ, ನಾನು ಇಷ್ಟೆಲ್ಲ ಮಾಡಿದ್ದು ಅರ್ಜುನ್ ಮೇಲಿನ ಕಾಳಜಿಗೆ ಅಂತ ಮಾತ್ರ ಹೇಳಬೇಡ. ಇದರಲ್ಲಿ ಎಂಥ ನಿನ್ನ ಸ್ವಾರ್ಥ ಇದೆ ಅಂತ ನನಗೆ ಗೊತ್ತು. ನೀನು ಈ ಮಾತು ಹೇಳಿದ ತಕ್ಷಣ ಸಂಧ್ಯಾ ಸಾವಿಗೆ ನೀನು ಕಾರಣ ಅಲ್ಲ ಅನ್ನೋ ಸತ್ಯನ ಮುಚ್ಚಿಡೋದಕ್ಕಾಗಲ್ಲ ಅಂತಾರೆ ಜಯಂತ್. ನಾನು ಹೇಳಲಿಲ್ವ ಜಯಂತ್, ಸಂಧ್ಯಾ ಸಾವಿಗೂ ನನಗೂ ಯಾವ ಸಂಬಂಧನೂ ಇಲ್ಲ ಅಂತಾರೆ ಜೆಪಿ. ಸಂಧ್ಯಾ ಸಾವಲ್ಲಿ ನಿನ್ನ ಪಾತ್ರ ಇಲ್ಲ, ನಿನ್ನ ತಪ್ಪಿಲ್ಲ ಅಂತ ನನ್ನ ಹತ್ರ ಅಲ್ಲ ಕಣೋ, ನಿನ್ನ ಮನಸಾಕ್ಷಿ ಹತ್ರ ಕೇಳಿ ನೋಡೋಣ ಅಂತಾರೆ ಶಕುಂತಲಾ. ಆಗ ಜೆಪಿ ಅಲ್ಲಿಂದ ಹೊರಡ್ತಾರೆ. ಅಣ್ಣ ಒಂದು ನಿಮಿಷ, ಅಮ್ಮ ಹೇಳಿದ ಹಾಗೆ ನೀನು ಇಲ್ಲಿ ಯಾರಿಗೂ ಉತ್ತರ ಕೊಡು ಬೇಕಾಗಿಲ್ಲ. ಸಂಧ್ಯಾ ಸಾವಿನ ವಿಷಯದಲ್ಲಿ ನೀನು ನಿನ್ನ ಆತ್ಮಸಾಕ್ಷಿಗೆ ಉತ್ತರ ಕೊಟ್ಕೋಬೇಕು ಅಂತಾನೆ ಜಯಂತ್. ಜೆಪಿ ಅಲ್ಲಿಂದ ಹೋಗ್ತಾರೆ. ಒಂದು ಹೆಣ್ಣಿನ ಅತ್ಯಾಚಾರ ನಡೆದು ಕೊಲೆ ಆಗಿದೆ, ಪಾಪ ನಮ್ಮನ್ನು ಬಿಟ್ಬಿಡಲ್ಲ, ಅವ್ರ ಕಣ್ಣೀರು ನಮ್ಮನ್ನು ಈ ಮನೆನ ಸುಮ್ಮನೆ ಬಿಡಲ್ಲ ಅಂತ ಶಕುಂತಲಾ ಅಳ್ತಾರೆ. ಈಚೆ ಸಿದ್ದವ್ವ ಮತ್ತೆ ಗಾಡಿಯಿಂದ ಇಳಿದು, ಎಂತಹ ದೊಡ್ಡ ಮನುಷ್ಯರು ಆದರೂ ಅವನ ಪಾಪದ ಕೊಡ ತುಂಬಾಕಬೇಕು. ನಾನು ದಿನ ಪೂಜೆ ಮಾಡು ಶಿವ ಇದ್ದಿದ್ದು ಖರೆ ಆದರೆ ನಮಗೆ ನ್ಯಾಯ ಸಿಕ್ಕೇ ಸಿಗ್ತೈತೆ. ನನ್ನ ಮಗಳಿಗೆ ಆಗಿರೋ ಅನ್ಯಾಯ, ಇವಳು ಹಾಗೆ ಎಷ್ಟೋ ಹೆಣ್ಮಕ್ಳಿಗೆ ಆಗಿರೋ ಅನ್ಯಾಯ, ಈ ನ್ಯಾಯಾಲಯದಲ್ಲಿ ನ್ಯಾಯ ಸಿಗಲಿಲ್ಲ ಅಂದ್ರೆ ಆ ನ್ಯಾಯಾಲಯದಲ್ಲಿ ನ್ಯಾಯ ಸಿಕ್ಕೇ ಸಿಗ್ತೈತೆ ಅಂತ ಮೇಲೆ ಕೈ ತೋರಿಸ್ತಾ, ನನ್ನ ಮಗಳ ಸಾವಿಗೆ ಕಾರಣ ಆದವರು ಯಾರೂ ಉದ್ಧಾರ ಆಗೋಂಗಿಲ್ಲ, ಕರ್ಮ ಯಾರನ್ನೂ ಸುಮ್ಮನೆ ಬಿಡೋಂಗಿಲ್ಲ, ಎಲ್ಲರೂ ನಾಶ ಆಗ್ತೀರಾ ಅಂತ ಅಲ್ಲಿರೋ ಮಣ್ಣನ್ನು ಬಿಸಾಕ್ತಾ ಶಾಪ ಹಾಕ್ತಾ ನಂತರ ಗಾಡಿ ಹತ್ತಿ ಕೂತ್ಕೋತಾರೆ ಸಿದ್ದವ್ವ. ಗಾಡಿ ಅಲ್ಲಿಂದ ಹೊರಡುತ್ತೆ. ಆಗ ಇನ್ಸ್ಪೆಕ್ಟರ್ ಪ್ರತಾಪ್ ಭಾರ್ಗವಿ ಹತ್ರ ಬಂದು, ಸಂಧ್ಯಾ ತಾಯಿಯವರು ಹೇಳಿದ್ದು ನಿಜ ಭಾರ್ಗವಿಯವರೇ, ಸಂಧ್ಯಾ ಸಾವಿಗೆ ನಾವೆಲ್ಲರೂ ಒಂದಲ್ಲ ಒಂದು ರೀತಿ ಕಾರಣ ಆಗಿದ್ದೀವಿ. ಸಂಧ್ಯಾ ಸಾವಿನ ಶಾಪ ನಿಮ್ಮನ್ನು ಸೋಲಿಸಿ ನಿಲ್ಲಿಸಿದೆ, ನನ್ನನ್ನು ಸಸ್ಪೆನ್ಷನ್ ಆರ್ಡ್ರ್ ಬಂದಿದೆ ಅಂತ ಪ್ರತಾಪ್ ಹೋಗ್ತಾರೆ. ಈಚೆ ಅರ್ಜುನ್ ಮನೆಗೆ ಬರ್ತಾನೆ. ಆಗ ಬೃಂದ ಬಂದು, ಏ ಅರ್ಜುನ್, ಏನೋ ಪಾರ್ಟಿ ಮುಗಿಸ್ಕೊಂಡು ಬರ್ತಿದ್ಯಾ ಅಂತಾಳೆ. ಆಗ ಅರ್ಜುನ್ ಸಿಟ್ಟಿಂದ ಹೋಗ್ತಾನೆ. ಅಯ್ಯೋ ಇವನಿಗೇನಾಯಿತು, ಯಾವಾಗಲೂ ನಗ್ನಗ್ತಾ ಮಾತಾಡೋನು ಸಿಟ್ಟಲ್ಲಿ ಹೋಗೋದ್ನಲ್ಲ ಅಂತಾಳೆ ಬೃಂದ. ಈಚೆ ನಿರ್ಮಲಾ ಸಾಕ್ಷಿ ಹತ್ರ ಸಂಧ್ಯಾ ಹೋಗ್ಬಿಟ್ಲು ಅಂತ ನಂಬೋಕೆ ಆಗ್ತಿಲ್ಲ ಅಂತಾರೆ. ಅಕ್ಕ, ಅವಳು ಮೊದಲೇ ದುಡ್ಡಿನ ಆಸೆ ಇರೋಳು, ಇನ್ನೂ ಅದು ಯಾರ ಮೇಲೆ ಸುಳ್ಳು ಕೇಸ್ ಹಾಕಿ ದುಡ್ಡು ಹೊಡೆಯೋಣ ಅಂತ ಅಂದ್ಕೊಂಡಿದ್ಲು. ಎಲ್ಲರೂ ನಮ್ಮ ವಿಕ್ಕಿ ಥರನೇ ಒಳ್ಳೆಯವರಾಗಿರ್ತಾರಾ, ಸಿಟ್ಟಲ್ಲಿ ಯಾರೋ ಒಬ್ಬ ಮುಗಿಸಿರ್ತಾನೆ ಅಂತಾಳೆ ಸಾಕ್ಷಿ. ಅರ್ಜುನ್ ಆಗ ಅವ್ರ ಮಾತನ್ನು ಕೇಳಿ ತಿರುಗಿ ಅವರನ್ನೇ ನೋಡ್ತಾನೆ. ಅದೇನಾಯಿತೋ ಒಟ್ಟಿನಲ್ಲಿ ನಮ್ಮ ವಿಕ್ಕಿ ಸೇಫ್ ಆದ್ನಲ್ಲ ಅಷ್ಟು ಸಾಕು ಅಂತಾರೆ ನಿರ್ಮಲಾ. ಆಗ ಸಿಟ್ಟಿಂದ ಅರ್ಜುನ್ ಬಂದು, ಮನುಷ್ಯರ ನೀವೆಲ್ಲ, ಸ್ವಲ್ಪನಾದರೂ ಮನುಷ್ಯತ್ವ, ಕರುಣೆ, ಅನುಕಂಪ ಅನ್ನೋದು ಇಲ್ವಾ ನಿಮಗೆ? ಇಷ್ಟು ವರ್ಷ ನಮ್ಮ ಮನೇಲಿ ಮನೆಯವರನ್ನೆಲ್ಲ ನೋಡ್ಕೋತಿದ್ದ ಮನೆ ಹುಡುಗಿ ಸಾವಾಗಿದೆ, ದುಃಖ ಪಡೋದು ಹಾಗಿರಲಿ, ಅದು ಬಿಟ್ಟು ಅವಳ ಬಗ್ಗೆ ಇಷ್ಟು ಅಸಹ್ಯವಾಗಿ ಮಾತಾಡ್ತಿದ್ದೀರಲ್ಲ, ಮನಸ್ಸಾದರೂ ಹೇಗೆ ಬರುತ್ತೆ ನಿಮಗೆ ಅಂತಾನೆ. ಆಗ ಬೃಂದ ಅಲ್ಲೇ ಅಡ್ಡ ನಿಂತ್ಕೊಂಡು ಅರ್ಜುನ್ನ ಮಾತು ಕೇಳಿಸ್ಕೊತಾ, ಓ ದೇವ್ರು ಕೊಟ್ಟ ಅಣ್ಣ ಅಲ್ವಾ, ಅದಕ್ಕೆ ಸಂಧ್ಯಾ ಹೋಗಿರೋ ಬೇಜಾರಲ್ಲಿದ್ದಾನೆ ಅಂತ ಯೋಚನೆ ಮಾಡ್ತಾಳೆ. ಅರ್ಜುನ್ ದೊಡ್ಡವರು ಚಿಕ್ಕವರು ಅನ್ನೋ ಪರಿಜ್ಞಾನ ಇಲ್ಲದೆ ಮಾತಾಡಬೇಡ ಅಂತಾರೆ ನಿರ್ಮಲಾ. ದೊಡ್ಡವರಿಗೆ ದೊಡ್ಡ ಬುದ್ಧಿನೇ ಇರಬೇಕು, ಅದು ಬಿಟ್ಟು ಒಂದು ಹುಡುಗಿ ಬಗ್ಗೆ ಇಷ್ಟು ಅಸಹ್ಯವಾಗಿ ಮಾತಾಡಿ ಚಿಕ್ಕ ಬುದ್ಧಿ ತೋರಿಸೋದಲ್ಲ ಅಂತಾನೆ ಅರ್ಜುನ್. ಅಲ್ಲ ಅರ್ಜುನ್, ಸಂಧ್ಯಾನ ನಾವೇ ಕೊಲೆ ಮಾಡಿದ್ದೀವಿ ಅನ್ನೋ ಥರ ಹೇಳ್ತಿದ್ಯಲ್ಲ, ಅವಳು ಎಂಥವಳು, ಅವಳ ಬುದ್ಧಿ ಎಂಥದ್ದು ಅಂತ ಗೊತ್ತಿದ್ದೇ ನಾವು ಹೇಳ್ತಿರೋದು, ದೊಡ್ಡ ಕಳ್ಳಿ ಅವಳು ಅಂತಾಳೆ ಸಾಕ್ಷಿ. ಅಂಥವಳು ಸಾವಿಗೆ ನಾವು ಅಳ್ತಾ ಕೂರೋಕ್ಕಾಗತ್ತಾ? ಅಪ್ಪಿ ತಪ್ಪಿ ಈ ಜೆಪಿಗೇನಾದರೂ ಇದನ್ನು ಹೇಳಬೇಡ, ಅವ್ರ ಹತ್ರನೂ ಬೈಸ್ಕೋತೀಯ ಅಂತಾರೆ ನಿರ್ಮಲಾ. ಹೋಗಿ ಹೋಗಿ ನಿಮ್ಗಳಿಗೆ ಹೇಳ್ತಿದ್ದೀನಲ್ಲ, ದುಡ್ಡು ಅಧಿಕಾರ ಇದನ್ನೇ ನಂಬೋ ನಿಮ್ಗಳಿಗೆ ಈ ಜನ್ಮದಲ್ಲಿ ನನ್ನ ಮಾತು ಅರ್ಥ ಆಗಲ್ಲ ಅಂತ ಅರ್ಜುನ್ ಅಲ್ಲಿಂದ ಹೋಗ್ತಾನೆ. ಇವನು ಯಾಕಕ್ಕ ಹೀಗಾಡ್ತಿದ್ದಾನೆ ಅಂತಾಳೆ ಸಾಕ್ಷಿ. ಅವನಿಗೂ ಅವನ ಅಜ್ಜಿ ಗುಣನೇ ಬಂದಿದೆ ಸಾಕ್ಷಿ ಅಂತಾರೆ ನಿರ್ಮಲಾ. ಈಚೆ ಅರ್ಜುನ್ ಹೋಗುವಾಗ ಬೃಂದ ಮತ್ತು ಅರ್ಜುನ್ನ ಕರೆದು, ಅರ್ಜುನ್ ನೀನು ಹೇಳ್ತಾ ಇರೋದು ನಿಜನಾ, ಸಂಧ್ಯಾ ಹೋಗ್ಬಿಟ್ಲಾ ಅಂತ ಬಾಯಿ ಮೇಲೆ ಕೈ ಇಟ್ಟು ನನಗೆ ಈ ವಿಚಾರ ಗೊತ್ತಿಲ್ಲ, ಏನೇನೋ ಮಾತಾಡಿದೆ, ಬೇಜಾರು ಮಾಡ್ಕೋಬೇಡ ಅಂತಾಳೆ. ಪರವಾಗಿಲ್ಲ ಅತ್ತಿಗೆ ಅಂತಾನೆ ಅರ್ಜುನ್. ಅರ್ಜುನ್, ಈ ಮನೇಲಿ ಸಂಧ್ಯಾಗೆ ನನಗೆ ನಿನಗೆ ಬಿಟ್ಟರೆ ಇನ್ಯಾರಿಗೂ ಕನಿಕರನೇ ಇಲ್ಲ, ಅದಕ್ಕೆ ಏನೇನೋ ಮಾತಾಡ್ತಿರ್ತಾರೆ, ನೀನೇನೋ ಬೇಜಾರು ಮಾಡ್ಕೋಬೇಡವೋ ಅಂತಾಳೆ ಬೃಂದ. ಆದರೆ ಅರ್ಜುನ್ ಏನೂ ಮಾತಾಡದೆ ಅಲ್ಲಿಂದ ಹೋಗ್ತಾನೆ. ಸಂಧ್ಯಾ, ನೀನು ಹೋಗಿದ್ದು ಯಾರಿಗೂ ಉಪಯೋಗ ಆಯಿತೋ ಇಲ್ವೋ ಗೊತ್ತಿಲ್ಲ ಕಣೆ, ಆದರೆ ನನಗಂತೂ ಫುಲ್ ಲಾಭ ಆಯಿತು ಕಣೆ. ಕೇಸ್ ಮುಗೀತಲ್ಲ, ಇನ್ನು ಮುಂದೆ ನನ್ನ ಸಂಸಾರ ಸರಿಯಾಗುತ್ತೆ, thanks ಕಣೆ. ಇಲ್ಲಂತೂ ವಿಕ್ಕಿನ ನೀನು ಬಚಾವ್ ಆಗೋದಕ್ಕೆ ಆಗಲಿಲ್ಲ, ಆ ಸ್ವರ್ಗದಲ್ಲಾದರೂ ಒಂದು ಸೇಫ್ ಜಾಗ ಸಿಗಲಿ ನಿನಗೆ ಅಂತ ಬೃಂದ ಯೋಚನೆ ಮಾಡ್ತಾಳೆ. ಈಚೆ ಭಾರ್ಗವಿ ರಾತ್ರಿ ಮಲಗಿರುವಾಗ ಸಂಧ್ಯನ್ ಸಾವಿನ ಮುಖನೇ ಕಣ್ಮುಂದೆ ಬರುತ್ತೆ. ಆಗ ಭಯದಿಂದ ಎದ್ದು ಕೂತ್ಕೊಂಡು ಬೆವರ್ತಾಳೆ. ಆಗ ಪುಟ್ಟಿ ಅಂತ ರವಿ ಕರೀತಾರೆ. ಆಗ ವೇಲ್ನ ಮೈಗೆ ಹೊದ್ಕೋತಾಳೆ ಭಾರ್ಗವಿ. ರವಿ ಒಳಗೆ ಬಂದು, ಯಾಕಮ್ಮ ನಿದ್ದೆ ಬರಲಿಲ್ವಾ ಅಂತಾರೆ. ಮಲಗಿದ್ದೆ ಅಪ್ಪ ಆದರೆ ಅಂತ ಭಾರ್ಗವಿ ಅಂದಾಗ, ನಿದ್ದೆಯಲ್ಲಿ ಸಂಧ್ಯಾ ಅಂತ ಅದು ಇದು ಕನ್ವರ್ಸ್ತಿಯಲ್ಲೋ, ಭಯ ಆಯಿತಾ, ಭಯ ಪಟ್ಕೋಬೇಡ ಅಪ್ಪ ನಾನಿಲ್ವಾ ಅಂತ ದೇವ್ರ ಕುಂಕುಮನ ಅವಳ ಹಣೆಗಚ್ಚಿ, ಈಗ ನಿದ್ದೆ ಚೆನ್ನಾಗಿ ಬರುತ್ತೆ, ಮಲ್ಕೋ ನೋಡು, ಏನೇನೋ ಯೋಚನೆ ಮಾಡಿ ಆರೋಗ್ಯ ಎಲ್ಲ ಹಾಳು ಮಾಡ್ಕೋಬೇಡ ಅಂತಾರೆ ರವಿ. ಹಾಗೆಲ್ಲ ಏನಿಲ್ಲ, ನೀವು ಹೋಗಿ ಮಲ್ಕೊಳ್ಳಿ ಅಂತಾಳೆ ಭಾರ್ಗವಿ. ಮತ್ತೆ ಎಚ್ಚರ ಆದರೆ ಏನಾದರೂ ಬೇಕಿದ್ದರೆ ನನ್ನ ಕರಿ ಅಂತ ಹೋಗ್ತಾರೆ ರವಿ. ಆಗ ಭಾರ್ಗವಿ ಫೋನಲ್ಲಿರೋ ಸಂಧ್ಯಾ ಫೋಟೋನ ನೋಡ್ತಾ ಅಳ್ತಾಳೆ. ಈಚೆ JP Shakti Prasad ಹತ್ರ ಸಂಧ್ಯಾ ಕೊಲೆ ಬಗ್ಗೆ ವಿಚಾರಿಸ್ಕೊಂಡು ಬಂದೆ, ರೇಪ್ ಆಗಿರೋದು ಕನ್ಫರ್ಮ್, ಆದರೆ ಗ್ಯಾಂಗ್ ರೇಪ್ ಅಲ್ಲ, ಯಾರೋ ಒಬ್ಬ ವ್ಯಕ್ತಿ ರೇಪ್ ಮಾಡಿದ್ದಾನೆ ಅಂತಾರೆ. ಅಯ್ಯೋ JP ಬಿಟ್ಟಾಕು, ನೀನು ಯಾಕೆ ತಲೆ ಕೆಡ್ಸ್ಕೊತೀಯ ಅದಕ್ಕೆ ಅಂತಾನೆ ಶಕ್ತಿ. ನಾವು ಕಣ್ಮುಚ್ಕೊಂಡಿದ್ದೀವಿ ಅಂದ ಮಾತ್ರಕ್ಕೆ ಜಗತ್ತು ಕತ್ಲಲ್ಲಿದೆ ಅಂದ್ಕೊಳ್ಳೋದು ತಪ್ಪು ಶಕ್ತಿ. ನಾನು ಕೆದಕಿದ್ರು ಕೆದಕದೇ ಇದ್ದರೂ ಕೇಸ್ ಮುಂದುವರಿತಾನೆ ಇರುತ್ತೆ. ಇದು ನಮ್ಮ ಹಳೆ ಕೇಸ್ಗಳ ಥರ ಆಸ್ತಿಗೋಸ್ಕರನೋ ಇನ್ಯಾವ ಸಮಸ್ಯೆಗಳಿಗೂ ಅಲ್ಲ. ಮಾಲೆಸ್ಟೇಷನ್ ಕೇಸ್, ಅದರ ಮುಂದುವರಿದ ಭಾಗನೇ ರೇಪ್ ಅಂತ ಎಲ್ರಿಗೂ ಗೊತ್ತು. ಆಬ್ವಿಯಸ್ಲಿ ಡೌಟ್ ಬರೋದು ವಿಕ್ಕಿ ಮೇಲೆ. ನಮ್ಮ ಕಾಲು ಬುಡಕ್ಕೆ ಬರೋದಕ್ಕೆ ಮೊದಲು ನಮ್ಮದೇನು ತಪ್ಪಿಲ್ಲ ಅಂತ ಪ್ರೂವ್ ಮಾಡ್ಕೊಳ್ಳೋದೇ ಜಾಣತನ, ಇಲ್ಲಾಂದರೆ ವಿಕ್ಕಿಗೆ ತೊಂದರೆ ಆಗೇ ಆಗುತ್ತೆ ಅಂತಾರೆ JP. ನಾವೇನು ಮಾಡೋಣ ಅಂತೀಯ ಅಂತಾರೆ ಶಕ್ತಿ. ನಾನು ಹೀಗೆ ಕೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ, ಲಾಸ್ಟ್ ಹಿಯರಿಂಗ್ ಹಿಂದಿನ ದಿನ ವಿಕ್ಕಿ ಎಲ್ಲಿದ್ದ ಅಂತಾರೆ JP. ಅವನು ನಮ್ಮ ಫಾರ್ಮ್ ಹೌಸಲ್ಲಿದ್ದ, ನಾನೇ ಕಳಿಸಿದ್ದೆ ಅವನು ಅಲ್ಲಿಗೆ. ಅವನು ಅಲ್ಲಿಂದ ಡೈರೆಕ್ಟಾಗಿ ಕೋರ್ಟ್ಗೆ ಬಂದ, ಅಷ್ಟೇ ನಡೆದಿದ್ದು. ಆ ಹುಡುಗಿ ಹೇಗೆ ಸತ್ಲೋ ಏನು ಅಂತ ಯಾವನಿಗೆ ಗೊತ್ತು ಅಂತಾರೆ ಶಕ್ತಿ. ಈಚೆ ಶಕುಂತಲಾ ಭಾರ್ಗವಿನ ಭೇಟಿ ಆಗ್ತಾರೆ. ಅಜ್ಜಿ ನೀವೇ ಹೇಳಿ, ಹಾಗೆ ನಿಮ್ಮನೇಲಿ ಹೆಣ್ಮಕ್ಳು ಇದ್ದಾರೆ, ಆದರೆ ಜೆಪಿ ಪಾಟೀಲ್ಗೆ ಏನೂ ಅನಿಸೋದೇ ಇಲ್ವಾ ಅಜ್ಜಿ? ನಿಮಗೆ ಇನ್ನೊಬ್ಬ ಮಗ ಮೊಮ್ಮಗ ಇದ್ದಾನೆ ಅಂತ ನೀವು ಹೇಳಿದ್ರಿ. ನಾಳೆ ದಿನ ಒಂದು ಹೆಣ್ಣು ನಿಮ್ಮನ್ನು ನಂಬ್ಕೊಂಡು ನಿಮ್ಮ ಮನೆಗೆ ಹೇಗೆ ಕಾಲಿಡ್ತಾಳೆ ಅಂತಾಳೆ ಭಾರ್ಗವಿ. ಆ ಹುಡುಗಿ ನೀನೇ ಅಂತ ನಿನ್ಗೆ ಹೇಗೆ ಹೇಳಲಿ ಭಾರ್ಗವಿ ಅಂತ ಯೋಚನೆ ಮಾಡ್ತಾ, ಕತ್ತಲ್ಲಿ ಏನಮ್ಮ ಅದು ತಾಳಿನ ಯಾರಿಗೂ ಹೇಳದೆ ನೀವಿಬ್ಬರು ಮದುವೆ ಮಾಡ್ಕೊಂಡಿದ್ದೀರಾ, ಹುಡುಗ ಯಾರು ಅಂತಾರೆ ಶಕುಂತಲಾ. ನಾನು ಕೆಲಸ ಮಾಡೋ ಕಂಪ್ನಿಯಲ್ಲಿ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ದಾನೆ ಅಂತಾಳೆ ಭಾರ್ಗವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.